ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ವಿಶ್ವಾಮಿತ್ರರ ಬಗ್ಗೆ ಹೇಳಿದ್ದಷ್ಟು ಕಡಿಮೆಯೇ. ಓರ್ವ ಕ್ಷತ್ರಿಯ ರಾಜ ಬ್ರಾಹ್ಮಣ್ಯತ್ವವನ್ನು ಪಡೆದುಕೊಂಡು ಬ್ರಹ್ಮರ್ಷಿ ಸ್ಥಾನಕ್ಕೇರಿದ್ದೇ ನಿಜಕ್ಕೂ ರೋಚಕ ಅಧ್ಯಾಯ, ಭಾರತದ ಅಮೋಘ ಕಾಣಿಕೆ. ಋಗ್ವೇದದ ಮೂರನೇ ಮಂಡಲದ ಬಹುಪಾಲು ಮಂತ್ರಗಳನ್ನು ರಚಿಸಿದ ಒಬ್ಬ ಮಹಾನ್ ಸಂತ. ಸನ್ಯಾಸಿಯಾಗುವ ಮುನ್ನ ಜೀವನದಲ್ಲಿ ಒಬ್ಬ ಚಂದ್ರವಂಶದಲ್ಲಿ ವಿಶ್ವರಥ ಹೆಸರಿನ ಕ್ಷತ್ರಿಯ ರಾಜನಾಗಿದ್ದ. ಮುಂದೆ ವಸಿಷ್ಠರ ಭೇಟಿಯಲ್ಲಿ ಕ್ಷತ್ರಿಯ ಬಲಕ್ಕಿಂತ ಬ್ರಹ್ಮ ತೇಜಸ್ಸಿನ ಬಲ ಶ್ರೇಷ್ಠವೆಂದರಿತು ಸಾವಿರಾರು ವರ್ಷಗಳು ಘೋರ ತಪಸ್ಸನ್ನ ಮಾಡಿ ವಸಿಷ್ಠರಿಂದಲೇ ಬ್ರಹ್ಮರ್ಷಿ ವಿಶ್ವಾಮಿತ್ರನೆಂದು ಕರೆಸಿಕೊಂಡ ಮಹಾನ್ ತಪಸ್ವಿ. ಇಂದಿನ ಸಂಚಿಕೆಯಲ್ಲಿ ವಿಶ್ವಾಮಿತ್ರರ ಕುರಿತಾಗಿ ಪುರಾಣಗಳಲ್ಲಿ ಹಾಗೂ ವೇದಗಳಲ್ಲಿ ಉಲ್ಲೇಖವಾಗಿರುವ ಸತ್ಯಾಸತ್ಯತೆಗಳೆಲ್ಲವನ್ನು ತಿಳಿತಾ ಹೋಗೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಮಹಾಭಾರತದ ಆದಿಪರ್ವ ಎಪ್ಪತ್ತೊಂದನೇ ಅಧ್ಯಾಯದಲ್ಲಿ ವಿಶ್ವಾಮಿತ್ರರ ತಪಸ್ಸನ್ನ ಭಂಗಪಡಿಸಲು ಇಂದ್ರ ಮೇನಕೆಯನ್ನ ಕಳುಹಿಸುವ ಪ್ರಸಂಗ ಬಂದಾಗ ಅಲ್ಲಿ ಮೇನಕೆ ಇಂದ್ರನಲ್ಲಿ ಹೇಳುವ ಮಾತಿದು. ವಿಶ್ವಾಮಿತ್ರರು ತಮ್ಮ ಕೋಪದ ಮತ್ತು ತಪಸ್ಸಿನ ಬಲದಿಂದಾಗಿ ವಸಿಷ್ಠರನ್ನು ಅವರ ಪುತ್ರರಿಂದ ವಿಯೋಗಗೊಳಿಸಿದರು. ಕ್ಷತ್ರಿಯರಾಗಿದ್ದ ವಿಶ್ವಾಮಿತ್ರರು ತಪಸ್ಸಿನ ಬಲದಿಂದಲೇ ಬ್ರಾಹ್ಮಣರಾಗ್ತಾರೆ. ಶೌಚ ಮುಖಮಾರ್ಜನ ಸ್ನಾನಗಳಿಗಾಗಿಯೇ ವಿಶ್ವಾಮಿತ್ರರು ದುರ್ಗಮವಾದ ಒಂದು ನದಿಯನ್ನೇ ಸೃಷ್ಟಿ ಮಾಡ್ತಾರೆ. ತುಂಬಿ ಹರಿಯುತ್ತಿರುವ ಆ ನದಿ ಕೌಶಕಿ ಎಂದೇ ಪ್ರಸಿದ್ಧಿ ಹೊಂದಿದೆ. ಹಿಂದೊಮ್ಮೆ ಕ್ಷಾಮಕಾಲದಲ್ಲಿ ವಿಶ್ವಾಮಿತ್ರರ ಹೆಂಡತಿಯನ್ನ ರಾಜರ್ಷಿ ಮತ್ತು ಧರ್ಮಾತ್ಮನಾದ ಮತಂಗನೆಂಬ ರಾಜನು ಆಶ್ರಯ ಕೊಟ್ಟು ಸಂರಕ್ಷಿಸಿದ್ದ. ಮುಂದೆ ಆ ಮಾತಂಗನು ಬ್ರಾಹ್ಮಣನೊಬ್ಬನ ಶಾಪದಿಂದಾಗಿ ವ್ಯಾಧನಾದ. ದುರ್ಭಿಕ್ಷ ಕಾಲವು ಕಳೆದ ನಂತರ ವಿಶ್ವಾಮಿತ್ರರು ಆಶ್ರಮಕ್ಕೆ ಹಿಂತಿರುಗಿ ಆಶ್ರಮದ ಸಮೀಪದಲ್ಲಿದ್ದ ನದಿಗೆ ಪಾರ ಎಂದು ಹೆಸರಿಡುತ್ತಾರೆ. ವ್ಯಾಧನಾಗಿದ್ದ ಮತಂಗನಿಂದಲೇ ಯಾಗವನ್ನ ಮಾಡಿಸ್ತಾರೆ. ವಿಶ್ವಾಮಿತ್ರರ ಭಯದಿಂದಾಗಿ ಮತಂಗನೆನ್ನುವ ವ್ಯಾಧನು ಮಾಡಿದ ಯಜ್ಞದಲ್ಲಿಯೇ ಸೋಮಪಾನ ಮಾಡಲು ನೀನು ಹೋಗಲಿಲ್ಲವೇ ಎಂದು ಇಂದ್ರನನ್ನ ಕೇಳುತ್ತಾಳೆ ಮೇನಕೆ. ಹೀಗೆ ಮತ್ತೊಂದು ನಿದರ್ಶನವನ್ನು ಹೇಳ್ತಾಳೆ. ಹಿಂದೊಮ್ಮೆ ತ್ರಿಶಂಕುರಾಜನು ಗುರು ಶಾಪಗ್ರಸ್ತನಾಗಿದ್ದ. ಅವನು ಸಶರೀರನಾಗಿ ಸ್ವರ್ಗಕ್ಕೆ ಹೋಗಬೇಕೆಂದಾಶಿಸಿ ವಿಶ್ವಾಮಿತ್ರರ ಮೊರೆ ಹೊಕ್ಕ. ತ್ರಿಶಂಕುವು ಗುರು ಶಾಪದಿಂದ ದೂಷಿತನಾಗಿರುವ ವಿಷಯವು ವಿಶ್ವಾಮಿತ್ರರಿಗೆ ತಿಳಿದಿತ್ತು. ಆದರೂ ಮಹಾತಪಸ್ವಿಗಳಾದ ವಿಶ್ವಾಮಿತ್ರರು ತ್ರಿಶಂಕುವಿಗೆ ಅಭಯ ಪ್ರದಾನವನ್ನ ಮಾಡಿ ಅವನಿಂದ ಯಜ್ಞ ಮಾಡಿಸಿ ಸ್ವರ್ಗಕ್ಕೆ ಕಳುಹಿಸ್ತಾರೆ. ನೀನವನನ್ನ ಸ್ವರ್ಗದಿಂದ ಕೆಳಕ್ಕೆ ತಳ್ಳಿಬಿಟ್ಟಾಗ ಕುಪಿತರಾದ ವಿಶ್ವಾಮಿತ್ರರು ತಮ್ಮ ತಪ ಪ್ರಭಾವದಿಂದ ಬೇರೆಯ ಸ್ವರ್ಗವನ್ನೇ ನಿರ್ಮಿಸಿದರು. ಶ್ರವಣ ನಕ್ಷತ್ರವನ್ನ ಮೊದಲು ಮಾಡಿ ನಕ್ಷತ್ರಗಳ ರಾಶಿಯನ್ನೇ ಸೃಷ್ಟಿಸಿದರು. ಅಂಥವರ ಬಳಿಗೆ ಅವರು ಮಾಡುತ್ತಿರುವ ತಪಸ್ಸಿಗೆ ವಿಘ್ನ ಉಂಟು ಮಾಡಲು ನನ್ನನ್ನ ಹೋಗುವಂತೆ ಹೇಳುತ್ತಿರುವೆಯಲ್ಲ, ಅವರ ವಿಷಯವಾಗಿ ನಿನ್ನ ಮನಸ್ಸಿನಲ್ಲಿರುವ ಭಯವು ನನ್ನ ಮನಸ್ಸಿನಲ್ಲಿಯೂ ಇರುವುದು ಎನ್ನುತ್ತಾಳೆ ಮೇನಕೆ.
ಇದೇ ವಿಶ್ವಾಮಿತ್ರರು ಋಗ್ವೇದದ ಮೂರನೇ ಮಂಡಲದ ದುಷ್ಟ್ರಾರರಾಗಿ ಅನೇಕ ಕಡೆ ತಮ್ಮ ಹೆಸರನ್ನ ಪ್ರಕಟಗೊಳಿಸ್ತಾರೆ. ತ್ವಾಂ ಸುತಸ್ಯ ಪೀತಯೇ ಪ್ರತ್ನಮಿಂದ್ರ ಹವಾಮಹೇ ಕುಶಿಕಾಸೋ ಅವಸ್ಯವಹ ಎನ್ನುತ್ತಾರೆ. ಅಂದ್ರೆ ಇಂದ್ರನೇ, ನಿನ್ನ ರಕ್ಷಣೆಯನ್ನ ಪಡೆಯಲಿಚ್ಛಿಸುವವರು ಕುಶಿಕ ವಂಶದಲ್ಲಿ ಹುಟ್ಟಿದವರಾದ ನಾವು ತಯಾರಿಸಿದ ಸೋಮರಸವನ್ನ ಸೇವಿಸಲಿಕ್ಕೆ ಹಿರಿಯನಾದ ನಿನ್ನನ್ನ ಆಹ್ವಾನಿಸುತ್ತಿದ್ದೇನೆ ಎನ್ನುವುದು ಈ ರುಕ್ಕಿಗೆ ಭಾಷ್ಯಕಾರರು ಅರ್ಥವನ್ನು ನೀಡಿದ್ದಾರೆ. ಇಲ್ಲಿ ನಾನು ಕುಶಿಕಾಸೋ ಎನ್ನುವ ಶಬ್ದಕ್ಕೆ ಅರ್ಥವನ್ನು ಹುಡುಕುತ್ತಾ ಕ್ರಂಶತೇರ್ವಾ ಸ್ಯಾತ್ ಪ್ರಕಾಶಯತಿ ಎಂದು ನಿರುಕ್ತಕಾರ ಯಾಸ್ಕರು ಹೇಳಿದ್ದಾರೆ. ಕುಶಿಕ ಎನ್ನುವ ಹೆಸರಿನ ರಾಜನೊಬ್ಬ ಬಹಳ ಹಿಂದೆ ವಾಸಿಸುತ್ತಿದ್ದ. ಅವನ ವಂಶಸ್ಥರೆಲ್ಲರೂ ಕುಶಿಕ ಎನ್ನುವ ಹೆಸರನ್ನು ಪಡೆದಿದ್ದಾರೆ. ಕುಶಿಕಾಹ ಅಥವಾ ಕುಶಿಕಾಸಹ ಎನ್ನುವುದಾಗಿಯೂ ಕರೆಯಲಾಗಿದೆ. ಕುಶಿಕ ಶಬ್ದವು ಕ್ರಂಶತಿ ಶಬ್ದದ ಉತ್ಪತ್ತಿಯಾಗಿದ್ದು ಶಬ್ದ ಮಾಡುವುದು ಎನ್ನುವ ಅರ್ಥವನ್ನ ಸೂಚಿಸುತ್ತೆ. ವಾಕ್ಯಗಳನ್ನು ಉಚ್ಚರಿಸಿ ಸ್ತೋತ್ರ ಮಾಡುವುದನ್ನ ಕ್ರಂಶತಿ ಎನ್ನಲಾಗಿದೆ. ಕುಶಿಕಾಹ ಎನ್ನುವುದಕ್ಕೆ ಉಚ್ಚ ಸ್ವರದಲ್ಲಿ ಗಟ್ಟಿಯಾಗಿ ಮಂತ್ರಗಳನ್ನು ಉಚ್ಚರಿಸುವ ಋತ್ವಿಕ್ ಸಮೂಹವನ್ನು ನಿರ್ದೇಶಿಸಿ ಹೇಳಲಾಗುತ್ತೆ. ಯಜ್ಞಾದಿ ಕರ್ಮಗಳನ್ನ ಮಾಡುವವನು, ಧರ್ಮಗಳನ್ನ ಪಾಲಿಸುವವನು ಎನ್ನುವ ಅರ್ಥವೂ ಇದೆ. ಸಜ್ಜನರಿಗೆ ದಾನ ಮಾಡುವವರನ್ನು ಕುಶಿಕ ಎಂದು ಕರೆಯಲಾಗಿದೆ. ಕುಶಿಕ ಎನ್ನುವ ಹೆಸರಿನ ಒಬ್ಬ ರಾಜನಿದ್ದ. ಅವನಿಗೆ ಒಬ್ಬ ಮಗನಿದ್ದ. ಅವನ ಹೆಸರು ಕೂಡ ಕುಶಿಕನೇ. ಈ ಕುಶಿಕನಿಗೆ ಆ ಹೆಸರು ಹೇಗೆ ಬಂತು ಎಂದರೆ, ಇವನು ಸದಾಕಾಲ ಇನ್ನೊಬ್ಬರ ಹಿತವನ್ನೇ ಬಯಸುತ್ತಾ ಎಲ್ಲರಿಗೂ ಒಳ್ಳೆಯದನ್ನೇ ಮಾಡು ಎನ್ನುತ್ತಿದ್ದುದರಿಂದ ಆ ಶಬ್ದಾರ್ಥವಾಗಿಯೇ ಕ್ರೋಶತಿ ಎನ್ನುವ ಧಾತುವಿನಿಂದ ಕುಶಿಕ ಎನ್ನುವ ಹೆಸರು ನಿಷ್ಪನ್ನವಾಯಿತು. ಮುಂದೆ ಇವರನ್ನೆಲ್ಲ ಕುಶಿಕರೆನ್ನುವ ಹೆಸರಿನಿಂದಲೇ ಕರೆಯಲಾಯಿತು. ವಿಶ್ವಾಮಿತ್ರ ಕೂಡ ಇದೇ ಕುಶಿಕ ವಂಶಸ್ಥನೇ ಆಗಿದ್ದ. ಋಗ್ವೇದದ ಅನೇಕ ಕಡೆ ಕುಶಿಕಾಹ ಎನ್ನುವುದಾಗಿ ಬಂದಿದೆ. ಐತರೇಯ ಬ್ರಾಹ್ಮಣ್ಯದ ಏಳು ಹದಿನೆಂಟರಲ್ಲಿರುವ ಶುನಶೇಫನ ಕಥೆಯಲ್ಲಿಯೂ ಕೂಡ ಕುಶಿಕನ ಹೆಸರು ಉಲ್ಲೇಖವಾಗತ್ತೆ. ಸಂಖ್ಯಾಯನ ಶ್ರೌತ ಸೂತ್ರದಲ್ಲಿ ಇವರು ಪುರೋಹಿತ ವಂಶಸ್ಥರು. ತತ್ಕಾಲೀನ ಸಮಾಜದಲ್ಲಿ ಭರತ ಜನಾಂಗ ಎನ್ನುವ ಒಂದು ಜನಾಂಗ ಇದ್ದು, ಆ ಜನಾಂಗದ ರಾಜರಿಗೆಲ್ಲ ಇವರು ಪುರೋಹಿತರಾಗಿದ್ದವರು ಎಂದು ತಿಳಿದು ಬರುತ್ತೆ. ಇಂದ್ರನಿಗೆ ಅತ್ಯಂತ ಆಪ್ತರಾಗಿದ್ದರಿಂದ ಇಂದ್ರನ ಆಸರೆಯಲ್ಲಿದ್ದರು ಎಂದು ಋಗ್ವೇದದ ಅನೇಕ ಕಡೆ ಸಿಗುತ್ತೆ. ಇಂದ್ರನನ್ನು ಕುಶಿಕ ಅಥವಾ ಕೌಶಿಕ ಎಂದಿರುವುದು ಕಾಣಸಿಗುತ್ತೆ. ಇಲ್ಲಿ ಮತ್ತೊಂದು ಕಥೆ ಬರುತ್ತೆ. ಇಶಿರಥ ಎನ್ನುವ ರಾಜನಿಗೆ ಕುಶಿಕ ಎನ್ನುವ ಮಗನಿದ್ದ. ಅವನು ತನಗೆ ಇಂದ್ರ ಸಮಾನನಾದ ಮಗ ಬೇಕು ಎನ್ನುವ ಆಶೆಯಿಂದ ಬ್ರಹ್ಮಚರ್ಯವನ್ನ ಪಾಲಿಸುತ್ತಿದ್ದ. ಆಗ ಇಂದ್ರನು ಗಾಧಿ ಎನ್ನುವ ಹೆಸರಿನಿಂದ ಅವನಿಗೆ ಮಗನಾಗಿ ಹುಟ್ಟಿದ. ವಿಶ್ವಾಮಿತ್ರ ಋಷಿಯು ಗಾಧಿರಾಜನ ಮಗ. ಈತ ಋಗ್ವೇದದ ಮೂರನೇ ಮಂಡಲದ ದೃಷ್ಟಾರ. ಇದೇ ಕಾರಣಕ್ಕೆ ಕುಶಿಕರಿಗೂ ಇಂದ್ರನಿಗೂ ನೇರವಾದ ಸಂಬಂಧವಿದೆ ಮತ್ತು ಇಂದ್ರನನ್ನ ವಿಶೇಷವಾಗಿ ಆರಾಧಿಸಿಕೊಂಡು ಬರುವುದಕ್ಕೆ ಸಂಬಂಧವನ್ನ ಇದೇ ಕಾರಣಕ್ಕೆ ಹೇಳಲಾಗತ್ತೆ. ಪುರಾಣದಲ್ಲಿ ಗಮನಿಸಿದ್ರೆ ಚಂದ್ರವಂಶದಲ್ಲಿ ಕುಶಿಕ ರಾಜ ವಂಶದಲ್ಲಿ ಜನಿಸಿದ ಗಾಧಿರಾಜನ ಮಗನು ವಿಶ್ವಾಮಿತ್ರ.
ಜನ್ಮತಃ ಕ್ಷತ್ರಿಯತ್ವ ಹೊಂದಿದ್ದರೂ ಕೂಡ ಆಮೇಲೆ ತನ್ನ ತಪಸ್ಸಿನ ಮಹಿಮೆಯಿಂದ ಬ್ರಾಹ್ಮಣನಾದ. ಈತನ ಕುರಿತಾಗಿ ಅನೇಕ ಕಥೆಗಳು ಬಂದು ಹೋಗ್ತವೆ. ಈತನ ವಂಶಸ್ಥರೇ ಆದ ದೇವರಥ, ಬಲ ಮಧುಚಂದ, ಅಗಮರ್ಷಣ, ಅಷ್ಟಕ, ಲೋಹಿತ, ಶಾಲಂಕಾಯನ ಮುಂತಾದವರೆಲ್ಲರೂ ಕೂಡ ಮಂತ್ರದೃಷ್ಟರಾಗಿದ್ದಾರೆ. ಹಿಂದೆ ವಿಶ್ವಾಮಿತ್ರರು ತಮ್ಮ ತಪಸ್ಸಿನ ಸಾಮರ್ಥ್ಯವು ವ್ಯರ್ಥವಾಗಬಾರದೆನ್ನುವ ಉದ್ದೇಶದಿಂದ ಮೌನಕ್ಕೆ ಶರಣಾಗಿದ್ರು. ಮೌನ ವ್ರತದಿಂದ ಯಾರೊಡನೆಯೂ ಮಾತನಾಡುತ್ತಿರಲಿಲ್ಲ. ಆದ್ದರಿಂದ ತನ್ನ ದ್ವೇಷಿಗಳಿಗೂ ಶಾಪ ಕೊಡದೆ ಸುಮ್ಮನಿದ್ರು. ಇದನ್ನ ಗಮನಿಸಿದ ವಸಿಷ್ಠರು ಕಡೆಯ ಜನಗಳು ಈ ವಿಶ್ವಾಮಿತ್ರನು ಏನನ್ನು ತಿಳಿಯದ ಪಶುವಿನಂತಿದ್ದಾನೆಂದು ವಿಶ್ವಾಮಿತ್ರರಿಗೆ ಹಗ್ಗ ಬಿಗಿದು ಹೊತ್ತುಕೊಂಡು ಹೋಗುತ್ತಿದ್ದರು. ಆ ಸಮಯದಲ್ಲಿ ವಿಶ್ವಾಮಿತ್ರರು ಜನರನ್ನ ಕುರಿತು ಹೇಳಿದ ಮಾತಿದು: ಇಮೋ ಭೋಜ ಅಂಗಿರಸೋ ವಿರೂಪ ದಿವ್ಯಸ್ಪುತ್ರಾಸೋ ಅಸುರಸ್ಯ ವೀರಃ ವಿಶ್ವಾಮಿತ್ರಾಯ ದದತೋ ಮಘಾನಿ ಸಹಸ್ರ ಸಾವೆ ಪ್ರತಿರಂತ ಆಯುಹು ಎನ್ನುತ್ತಾರೆ. ಅಂದ್ರೆ ಇಂದ್ರನೇ, ಇಲ್ಲಿ ಯಜ್ಞವನ್ನ ಮಾಡಿಸುತ್ತಿರುವವರು ಸುದಾಸನೆಂಬ ಕ್ಷತ್ರಿಯನ ಮಕ್ಕಳು. ಬೇರೆ ಬೇರೆ ರೂಪವನ್ನ ಧರಿಸಿರುವ ಮೇಧ, ತಿಥಿ ಮೊದಲಾದ ಅಂಗಿರಸ್ಸುಗಳು ಋತ್ವಿಜರಾಗಿದ್ದಾರೆ. ರುದ್ರ ಪುತ್ರರೂ ಇದ್ದಾರೆ. ಈ ಯಜ್ಞದಲ್ಲಿ ವಿಶ್ವಾಮಿತ್ರನಾದ ನನಗೆ ಧನ ಸಂಪತ್ತಿನೊಂದಿಗೆ ಆಯುಷ್ಯವನ್ನ ವೃದ್ಧಿಗೊಳಿಸು ಎನ್ನುವ ಭಾವಾರ್ಥ ಈ ಋಕ್ಕುವಿನಲ್ಲಿದೆ. ಸುದಾಸನು ವಿಪಾಶ ಮತ್ತು ಶತದ್ರು ನದಿಯ ಮಧ್ಯಭಾಗದಲ್ಲಿ ತನ್ನ ಪುರೋಹಿತನಾದ ವಿಶ್ವಾಮಿತ್ರನಿಂದ ಯಾಗ ಮಾಡಿಸಿದ ವರ್ಣನೆ ಸಿಗುತ್ತೆ. ವಿಶ್ವಾಮಿತ್ರನನ್ನ ಹೊಗಳುವ ಈ ರುಕ್ಕು ತಪಸ್ಸಿನಿಂದ ಅತ್ಯಮೋಘವಾದ ಸಾಮರ್ಥ್ಯವನ್ನ ಹೊಂದಿದ್ದಾನೆ. ಅತೀಂದ್ರಿಯ ದೃಷ್ಟಿಯನ್ನ ಹೊಂದಿರುವಾತನು ತೇಜೋ ರಾಶಿಯನ್ನ ಹೊಂದಿ ಪ್ರಕಾಶಮಾನನಾಗಿದ್ದವನು. ರೂಪವೂ ಕೂಡ ತೇಜಸ್ಸಿನಿಂದ ಕಂಗೊಳಿಸುತ್ತಿದೆ. ಅಧ್ವರ್ಯುಗಳೇ ಮೊದಲಾದ ಋತ್ವಿಗ್ರೂಪವುಳ್ಳವನೂ ಆದ ವಿಶ್ವಾಮಿತ್ರನು ವಿಪಾಶ ಮತ್ತು ಶತದ್ರು ನದಿಗಳ ಉಕ್ಕಿ ಹರಿಯುತ್ತಿದ್ದ ಪ್ರವಾಹವನ್ನ ನಿಲ್ಲಿಸಿದನು ಎನ್ನುತ್ತೆ. ವಿಶ್ವಾಮಿತ್ರಸ್ಯ ರಕ್ಷತಿ ಬ್ರಹ್ಮೇದಂ ಭಾರತಂ ಜನಂ ಎನ್ನುತ್ತೆ. ಅಂದ್ರೆ ವಿಶ್ವಾಮಿತ್ರನು ಇಂದ್ರನನ್ನು ಸ್ತುತಿ ಮಾಡುವುದರಿಂದ ಭಾರತ ಜನ ಅಥವಾ ಭರತ ಕುಲದ ಜನರನ್ನೆಲ್ಲ ಕಷ್ಟಗಳಿಂದ ರಕ್ಷಿಸುತ್ತದೆ. ಈ ಭಾರತ ಜನ ಎನ್ನುವುದು ಆ ಕಾಲಘಟ್ಟದ ಪ್ರಸಿದ್ಧ ಜನಾಂಗ ಇದ್ದಿರಬೇಕು. ಅನೇಕ ಋಕುಗಳಲ್ಲಿ ವಿಶ್ವಾಮಿತ್ರನ ಜೊತೆಗೆ ಸೇರಿಸಿಕೊಂಡಿದ್ದು ಕಾಣಸಿಗುತ್ತೆ. ಮುಂದಿನ ಮಂತ್ರದಲ್ಲಿ ವಿಶ್ವಾಮಿತ್ರ ಅರಾಸತ ಎನ್ನುವುದಾಗಿ ವಿಶ್ವಾಮಿತ್ರರಿಗೆ ಬಹುವಚನ ಕೊಟ್ಟಿರುವುದು ವಿಶ್ವಾಮಿತ್ರರ ಸಂಬಂಧಿಕರು ಎಂದು ಭಾಷ್ಯಕಾರರು ಅರ್ಥೈಸಿರುವುದು ಕಂಡುಬರುತ್ತೆ. ಈ ಋಕುವಿನಲ್ಲಿ ಮರುತ್ತಗಳು ಅಂದ್ರೆ ಗಾಳಿಯು ವಿದ್ಯುತ್ತಿನ ರೂಪದ ಅಗ್ನಿಯನ್ನು ಆಶ್ರಯಿಸಿ ಪ್ರಕಾಶಿಸುತ್ತವೆ. ವಿಶ್ವದ ವೃಕ್ಷಾದಿ ಪದಾರ್ಥಗಳೆಲ್ಲವೂ ಆಕರ್ಷಿಸಿ ಚಲಿಸುವಂತೆ ಮಾಡುತ್ತವೆ. ಕುಶಿಕ ವಂಶದಿಂದ ಬಂದ ನಾವು ಉಗ್ರ ಸ್ವರೂಪವನ್ನು ಹೊಂದಿದ ಆ ಮರುತ್ತಗಳ ಪ್ರಭಾವವನ್ನು ರಕ್ಷಣೆಗಾಗಿ ಪೂರ್ಣವಾಗಿ ಪ್ರಾರ್ಥಿಸುತ್ತೇವೆ. ರುದ್ರಪುತ್ರರು ವೃಷ್ಟ್ಯಾತ್ಮಕ ಸ್ವರೂಪವುಳ್ಳವರು, ಗಂಭೀರ ಶಬ್ದವನ್ನು ಮಾಡುವವರೂ ಆದ ಸಿಂಹದಂತೆ ಗರ್ಜನೆಯನ್ನು ಮಾಡುತ್ತಾ ಉದಕದ ಸ್ವರೂಪರಾಗುತ್ತಾರೆ ಎನ್ನುತ್ತಾ ವಿಶ್ವಾಮಿತ್ರರ ಕುರಿತಾಗಿ ಸ್ಪಷ್ಟವಾದ ವಿವರಣೆ ಸಿಗುತ್ತೆ. ಹೀಗೆ ವಿಶ್ವಾಮಿತ್ರರ ಕುರಿತಾಗಿ ಅದೆಷ್ಟು ಹೇಳಿದರೂ ಕಡಿಮೆಯೇ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.